ಈ ನದಷ್ಟ ಈ ನಿನ್ನ ಅಮ್ಮನಿಗೆ ನಿನಗೋಸ್ಕರವಾಗಿ ಕಣ್ಣೀರು ಹಾಕುದಕ್ಕೂ ಅವಕಾಶಗಳಿಲ್ಲ ಕಂದ ಅದು ಬೆಳಗಾಗ ಸೂಚನೆ ಕಾಣಿಸುತ್ತಿದೆ ಮನೆಯೊಡನೆ ಬರುವಾಗ ಹೇಳಿದ್ದಾಳೆ ಬೆಳಗಾಗದ್ರೊಳಗಾಗಿ ಬರಬೇಕು ಅಲ್ಲದಿದ್ದರ ನಿನ್ನ ಗಂಟನ ಸತ್ಯಕ್ಕೆ ತಪ್ಪಿದಂತೆ ಕೂಡ ಯಾವುದನ್ನು ಮರೆತರೂ ನಿನ್ನ ತಂದೆಯ ಸತ್ಯವನ್ನು ನಾವು ಮರೆಯ ಕೂಡ ನಿನ್ನ ದೇಹಕ್ಕೆ ಮಾಡಬೇಕು ಕೇಳಿದ್ದೇನೆ ನಾನು ಈ ಕಾಶಿಯ ದಕ್ಷಿಣ ಭಾಗದಲ್ಲೆಲ್ಲ ಒಂದು ಸ್ಮಶಾನವಿದೆ ಎಂದು ಆ ಸ್ಮಶಾನಕ್ಕೆ ನಿನ್ನನ್ನು ಹೊತ್ತೊಯ್ದು ಮಾಡಬೇಕಾದ ಸಂಸ್ಕಾರವನ್ನು ಮಾಡುತ್ತೇನೆ ನಿನ್ನನ್ನು ಎತ್ತಿ ಆಡಿಸಿದ ಮಗನೇ ಇದು ನಿನ್ನ ಹೆಣವನ್ನು ಹೊತ್ತುಕೊಳ್ಳುವ ಸ್ಥಿತಿ ಬಂತಲ್ಲ ಕಂದ